SION kannada ವೀಕ್ಷಕರೇ, ಇವತ್ತಿನ ಸಂಜೆಯ ವಿಶೇಷ ಒಂದು ಚರ್ಚೆಯಲ್ಲಿ ಒಂದು ವೋಟ್ ಚೋರಿ, ರಾಹುಲ್ ಗಾಂಧಿಯವರು ಎತ್ತಿರ್ತಕ್ಕಂಥ ಬಹುದೊಡ್ಡ ಒಂದು ಪ್ರಶ್ನೆ. ಈ ಒಂದು ಸಂಬಂಧಪಟ್ಟಂಗೆ ಕರ್ನಾಟಕದಲ್ಲಿ 2023ರಲ್ಲೇ ಒಂದು ಪ್ರಕರಣ ಬೆಳಕು ಬಂದಿತ್ತು. ಆ ಬೆಳಕಿಗೆ ಬಂದಂತಹ ಮತ್ತು ಸಾಕ್ಷ್ಯಾಧಾರಗಳು ಸಿಕ್ಕಿದ್ದಂತಹ ಪ್ರಕರಣವನ್ನ ಆ ತನಿಖೆಗೆ ಚುನಾವಣಾ ಆಯೋಗ ಈಗ ಯಾವುದೇ ಒಂದು ಪೂರಕ ದಾಖಲಾತಿಗಳನ್ನು ಕೊಡ್ತಾ ಇಲ್ಲ. ಆದ್ರೆ ರಾಹುಲ್ ಗಾಂಧಿ ಅವರಿಗೆ ನೀವು ಅಫಿಡವಿಟ್ ಕೊಡಿ ಮತ್ತು ಸಾಕ್ಷ್ಯಾಧಾರಗಳನ್ನು ಕೊಡಿ ಅಂತ ಕೇಳುತ್ತೆ. ಆದ್ರೆ ಸಿಕ್ಕಾಕೊಂಡಿರ್ತಕ್ಕಂಥದಕ್ಕೆ ದಾಖಲಾತಿಗಳನ್ನ ಕೊಡಲ್ಲ. ಸೊ ಈ ನೇರವಾಗಿ ಈ ಪ್ರಕರಣದಲ್ಲಿ ಸಂತ್ರಸ್ತರಾಗಿರ್ತಕ್ಕಂಥ ಮತ್ತು ಈ ಪ್ರಕರಣವನ್ನು ಪತ್ತೆ ಮಾಡಿರ್ತಕ್ಕಂಥ ಸರ್ಕಾರದ ಭಾಗಿಯ ಆಗಿರ್ತಕ್ಕಂಥ ಮತ್ತು SITಯ ತನಿಖೆಗೆ ಕಾರಣರಾಗಿರ್ತಕ್ಕಂಥ BR Patil ಅವರನ್ನ ಮಾತಾಡ್ಸೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಈ ಇಡೀ ರಾಷ್ಟ್ರದ ಗಮನ ಸೆಳೀತು ಹಿಂದೂ ಪತ್ರಿಕೆಯಲ್ಲಿ ತಮ್ಮ ವರದಿಯಾದ ನಂತರ AICC ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ತಮ್ಮ ಒಂದು ಟ್ವೀಟ್ ಅನ್ನ ಮತ್ತು ಪತ್ರಿಕಾ ವರದಿಯನ್ನ ಚರ್ಚೆ ಮಾಡಿದ್ರು. ಮತ್ತೆ ಇದಕ್ಕೆ ಈ ಕುರಿತಂತೆ ಸರ್ಕಾರ ಒಂದು ಕ್ರಿಮಿನಲ್ ಕೇಸ್ ಹಾಕಬೇಕಾಗಿತ್ತು ಅಂತ ಕೂಡ ಹೇಳ್ತಾ ಇದ್ದಾರೆ. ಈಗ ಸ್ಟೇಟಸ್ ಏನಿದೆ ಸರ್, ತಾವೇನ್ ಹೇಳ್ತೀರಾ ಇದ್ರ ಬಗ್ಗೆ?
ಈಗ ಈ ಕೇಸಲ್ಲಿ ಹಗಲು ದರೋಡೆ ಮಾಡಿ ಚುನಾವಣೆ ಗೆಲ್ಲುವಂತ ಒಂದು ಕುತಂತ್ರ ಬಿಜೆಪಿ ಮಾಡ್ತು. ನಾನು ಈ ವಿಷಯ ಗೊತ್ತಾದ ತಕ್ಷಣನೇ ನಾನು ಪ್ರಿಯಾಂಕ್ ಖರ್ಗೆ ಮತ್ತು ರಮೇಶ್ ಬಾಬು ಹೋಗಿ ಚುನಾವಣೆ ಅಧಿಕಾರಿಗಳಿಗೆ ಭೇಟಿ ಮಾಡಿ ಎಲ್ಲ ಕಡೆ ಗಲಾಟೆ ಮಾಡಿ, ಇದು ಮೋಸ ಆಗ್ತಾ ಇದೆ, ಮತದಾರರ ಪಟ್ಟಿಯಿಂದ ಹೆಸರನ್ನು ಕೈ ಬಿಡ್ತಾ ಇದೆ, ದೂರದೇಶದಿಂದ ಕೈ ಬಿಡ್ಲಾಗ್ತಾ ಇದೆ ಅಂತ ಹೇಳಿ ಗಲಾಟೆ ಮಾಡಿದ್ಮೇಲೆ ಸ್ಟೇಟಸ್ ಕೋ ಮೇಂಟೈನ್ ಮಾಡಿದ್ರು. ಸ್ಟೇಟಸ್ ಕೋ ಮೇಂಟೈನ್ ಮಾಡಿ ಅದು ಮುಂದೆ ರಿಟರ್ನಿಂಗ್ ಆಫೀಸರೇ ಅವರೇ ಒಂದು ಕಂಪ್ಲೇಂಟ್ ಕೊಡ್ತಾರೆ, ಈ ತರ 6,994 ಮತಗಳು ಫರ್ಜಿ ಆಗಿದೆ, ಫೋರ್ಜರಿ ಇದೆ, ಇದು ನಿಜವಾದಂತ ಮತದಾರರಲ್ಲ ಅಂತ ಹೇಳಿ ಕೊಟ್ಟ ಮೇಲೆ FIR ಆಗ್ತದೆ. FIR ಆದ್ಮೇಲೆ ನಾನು ಗುಲ್ಬರ್ಗ SP ಹೋಗಿ ಭೇಟಿ ಮಾಡಿ ಅವ್ರ ತನಿಖೆ ಮಾಡ್ತಾರೆ ಆದೇಶ ಅಳಂದ್ DYSPಗೆ. ಅಳಂದ್ DYSP ಕಡೆಯಿಂದ ಇದು ಎಷ್ಟೇ ತನಿಖೆ ಮಾಡಿದ್ರು ಚುನಾವಣೆ ಆಯೋಗದಿಂದ ಯಾವುದೂ ಸಹಕಾರ ಸಿಗಲಿಲ್ಲ. ಆಮೇಲೆ ಅಡಿಷನಲ್ SP Gulbarga ಅವರಿಗೆ ಹೋಗ್ತದೆ, ಅವರಿಗೂ ಕೂಡ ಇದೇ ಅನುಭವ ಆಗ್ತದೆ. ಚುನಾವಣೆ ಅಧಿಕಾರ ಕಮಿಷನ್ ಯಾವುದೇ ಸಹಕಾರ ಕೊಡ್ಲಿಲ್ಲ. ಇದನ್ನ ಸಿಒಡಿ ಹಾಕಿಸ್ತೀವಿ. ಸಿಒಡಿಯಲ್ಲಿ ಕೂಡ ಇದೇ ಪರಿಸ್ಥಿತಿ. ಅಲ್ಲಿ ಅವರಿಗೂ ಏನೋ ಪೂರಕವಾದಂತ ಡೇಟಾಗಳು ಕೊಡಲ್ಲ. ಅದನ್ನ ಸೈಬರ್ ಕ್ರೈಮ್ ಕಳಿಸಿದ್ದಾರೆ.
Yes sir.
So ಅದ್ರ ಹಿಂದೆ ಅನುಮಾನ ಏನು, ಒಂದು ಚುನಾವಣೆ ಆಯೋಗದ ಅಧಿಕಾರಿಯಾಗಿ ಅಂದಿನ ಚುನಾವಣೆ ಅಧಿಕಾರಿ ಕಂಪ್ಲೇಂಟ್ ಕೊಟ್ಟ ಮೇಲೆ ಚುನಾವಣೆ ಆಯೋಗ ಗಂಭೀರವಾಗಿ ಪರಿಗಣಿಸಬೇಕು. ತಾವು ಕೊಟ್ಟಂತ ವರದಿ ಕಂಪ್ಲೇಂಟ್ ಅನ್ನ ತಾವೇ ಅದಕ್ಕೆ ಸಹಕರಿಸದೇ ಇದ್ರೆ ಇದಕ್ಕೆ ಅನುಮಾನಗಳು ಬಹಳ ಸೃಷ್ಟಿ ಆಗ್ತವೆ. ಒಂದು, ಈ ಪ್ರಕರಣದ ಹಿಂದೆ ಯಾರ ಕೈವಾಡಿದೆ, ಯಾರ ಕೈ ಚಳಕ ಇದೆ ಅನ್ನೋದು ಹೊರಗೆ ಬರಬೇಕು.
Yes sir.
ಅದಕ್ಕೆ ನಾನು ಹೋರಾಟ ಮಾಡ್ತಾ ಇದ್ದೀನಿ. ಹಿಂದೂ ನಾನು ಅಭಿನಂದಿಸ್ತೀನಿ. ಬಹಳ ದೊಡ್ಡ ವರದಿಯನ್ನ ಅವರು ಬರೆದ್ರು, ತನಿಖಾ ವರದಿಯನ್ನ 2 ದಿವಸ ಅದನ್ನು ಪ್ರಕಟ ಮಾಡಿದ್ರು, ಸಂಪಾದಕೀಯದಲ್ಲಿ ಬರೆದ್ರು. ಆದ್ರೆ ಎಷ್ಟು ಮಟ್ಟದಲ್ಲಿ ಜನರಿಗೆ ಈ ವಿಷಯ ಮುಟ್ಟಬೇಕಾಗಿತ್ತು, ಕನ್ನಡ ಪೇಪರ್ದವರು ಯಾರು ತಗೊಳ್ಳಿಲ್ಲ.
ಹೌದು,
ಬಹಳ ದುರದೃಷ್ಟ.
ಒಂದೇ ಒಂದು ಪತ್ರಿಕೆ ಅದ್ರ ಬಗ್ಗೆ ಬರಲಿಲ್ಲ. ನಾವು ಇದನ್ನು ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತಾನೆ ಇದೀವಿ, ಪ್ರಶ್ನೆ ಕೇಳ್ತಾನೆ ಇದೀವಿ
ಅಲ್ಲಿ ತಾವು ತಮ್ಮ ಶಕ್ತಿ ಅನುಸಾರ ತಾವು ಮಾಡ್ತಾ ಇದ್ದೀರಿ, ತಮಗೂ ಅಭಿನಂದಿಸ್ತೀನಿ.
ಸರ್.
ಆದ್ರೆ ಎಷ್ಟು ಚರ್ಚೆ ಆಗ್ಬೇಕಾಗಿತ್ತು ಆಗ ನನಗೆ ಬೇಜಾರೇನೆಂದ್ರೆ, ರಾಹುಲ್ ಗಾಂಧಿ ಅವರು ಇಡೀ ರಾಷ್ಟ್ರ ಮಟ್ಟದಲ್ಲಿ ಒಂದು ವೋಟ್ ಚೋರಿ ಅಭಿಯಾನವನ್ನು ಪ್ರಾರಂಭ ಮಾಡಿದಾಗ ಇದು ಜೀವಂತ ಜೀವಂತ ಉದಾಹರಣೆ ಸಿಕ್ಕಿದೆ ಇಲ್ಲಿ.
ಹಾ ಹಾ ಎಸ್ ಸರ್, ಎಸ್. ಹಾ,
ಇದನ್ನ ಪಕ್ಷ ಯಾವ ಮಟ್ಟಕ್ಕೆ ತಗೊಂಡು ಹೋಗ್ಬೇಕಾಗಿತ್ತು,
ಅದೇ ನಮ್ಮ ಚೋದ್ಯ ಮತ್ತು ಸೋಜಿಗ ಅಂದ್ರೆ ಇದೇ ಸರ್. ಯಾಕೆ ಹಿಂಗಾಗ್ತಾ ಇದೆ ಅಂತ ಹೇಳಿ, ಯಾಕೆ ಇದಕ್ಕಿಂತ ಸಾಕ್ಷ್ಯ ಬೇಕಾ ಅಂತ, ಇದಕ್ಕಿಂತ ಸಾಕ್ಷ್ಯ ಬೇಕಾ?
ಇದು ಅವರಿಗೆ ಕೇಳಬೇಕು. ಸಾಕ್ಷ್ಯ ಎಲ್ಲ it is proved beyond doubts.
ಹಾ ಹಾ ಹಾ
ಯಾರು ವೋಟ್ ಚೋರಿ
ಹಾ
6,994 ಮತಗಳು ಒಂದ್ ವೇಳೆ ಡಿಲೀಟ್ ಆಗಿದ್ರೆ ನಾನು ಚುನಾವಣೆಯಲ್ಲಿ ಸೋಲ್ತಿದ್ದೆ.
ಹಾ ಹೌದು.
ಅವತ್ತು ನಾನು ಪ್ರತಿಭಟನೆ ಮಾಡದೆ ಹೋಗಿದ್ರೆ, ಗಲಾಟೆ ಮಾಡದೆ ಹೋಗಿದ್ರೆ ನಾನು ಚುನಾವಣೆ ಸೋಲ್ತಿದ್ದೆ.
ಹಾ ಹಾ
ಅದೇ ಆಮೇಲೆ ಅವ್ರು ಯಾರು ಮೆಸೇಜ್ ಹಾಕಿದಾರಲ್ಲ ಫಾರ್ಮ್ ನಂಬರ್ 7 ಡಿಲಿಷನ್ಗೆ, ಅವ್ರು ಯಾರಿಗೂ ಅವ್ರಿಗೂ ಗೊತ್ತಿಲ್ಲ.
ಹಾ ಎಸ್ ಸರ್. ಹಾ
ನಾವು ಅವರೆಲ್ಲ ನನ್ನ ಮತದಾರರು ಸಂಪೂರ್ಣ.
ಹಾ ಹಾ
ಸೊ ಇದನ್ನ ಇಲ್ಲಿಂದ ಸ್ಥಳೀಯವಾಗಿ ಯಾರಾದ್ರೂ ಅವ್ರ ಬೆಂಬಲಕ್ಕೆ ನಿಂತು ಇದನ್ನೆಲ್ಲ ವಿವರವಾದಂತಹ ವರದಿಯನ್ನು ಕೊಟ್ಟಿರಬಹುದು, ಇಂಥವನು ಕಾಂಗ್ರೆಸ್, ಇಂಥವನು ಬಿಜೆಪಿ ಅಂತ ಹೇಳಿ.
ಹ್ಮ್
ಸೊ ಪರ್ಟಿಕ್ಯುಲರ್ ಆಗಿ ನನಗೆ ಬೆಂಬಲ ಇದ್ದಂತಹ ಮತದಾರರ ಪಟ್ಟಿಯಿಂದ ಹೆಸರುಗಳನ್ನ ಕೈ ಬಿಡಿಸುವಂತ ಕೆಲಸವನ್ನ ಮಾಡಿದ್ದಾರೆ.
ಹ್ಮ್ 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 ಅಂದ್ರೆ ವೋಟ್ ಚೋರಿ ಅನ್ನೋದು ಬಹಳ ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗೋಯ್ತು.
ಸೊ ಬಹಳ ಸ್ಪಷ್ಟವಾಗಿ ಸಾಬೀತಾಗಿದೆ, ಜೀವಂತ ಉದಾಹರಣೆ.
ಹಾ, ಅಲ್ಲ ಸರ್, ಹಾ, ಅಲ್ಲ, ಇಲ್ಲಿ ಬಹಳ ಕೈ ಚಳಕ, ಯಾರ್ ಕೈ ಚಳಕ ನಡೀತು ಅಂತ ಬಹಳ ದಾಳವಾಗಿ ಕಾಣಿಸ್ತದೆ. ಇದು ನೀವು ಕಂಪ್ಲೇಂಟ್ ಮಾಡ್ಲಿವಾ ಸರ್? ಇದು ಹೇಗೆ ಇದು ಅಂತ ಮತ್ತೆ ಅಂದ್ರೆ
ಕಂಪ್ಲೇಂಟ್ ಮಾಡಿದ್ನಲ್ಲ, ಕಂಪ್ಲೇಂಟ್ ಮಾಡಿದ ಮೇಲೆ ತನಿಖೆ ಶುರು ಆಗ್ತಾ ಇದೆ.
ಅಲ್ಲ ಅಲ್ಲ, ಇಂಥವ್ರಿಗೆ ಇವ್ರಿಗೆ ಈಗ ಅಲ್ಲಿ ಸಾಬೀತಾಗಿದೆ, ಇಂಥವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಹೇಳಿ.
ಹೌದು,
ಹಾ, ಅಂತ ಮತ್ತೆ ಏನಾದ್ರು ನೀವು ಕಂಪ್ಲೇಂಟ್ ಮಾಡ್ತೀರಾ? ಹೇಗೆ ಪಕ್ಷ ಹೇಗೆ ಇದನ್ನ ಹೇಗೆ ಮುಂದುವರ್ಸ್ಬೇಕು ಸರ್?
ಈಗ ಪಕ್ಷ ಹೈಕಮಾಂಡು ಇದ್ರ ಬಗ್ಗೆ ನಿರ್ಣಯ ತಗೋಬೇಕು, ಯಾವ ತರ ನಿರ್ಣಯ ತಗೋಬೇಕಂತ ಅವ್ರಿಗೆ ಬಿಟ್ಟಂತ ವಿಷಯ.
ಹಾ ಹಾ ಹಾ
ನಾನು ಹೋರಾಟ ಮಾಡಿ ತನಿಖೆ ಮಾಡಿಸಿದ್ದೀನಿ, ತನಿಖೆಯಲ್ಲಿ ಪುರಾವೆ ಸಿಕ್ಕಿದೆ, ಸಾಬೀತಾಗಿದೆ.
ಹಾ ಹಾ
ಇನ್ನು ಇದಕ್ಕಿಂತ ಒಳ್ಳೆಯ ವಿಷಯ ಯಾವ್ದು ಬೇಕು?
ಹಾ ಹಾ
ಇನ್ನು ಮುಂದೆ ಪಕ್ಷ ಏನ್ ಮಾಡ್ತದನ್ನ ಕಾದು ನೋಡ್ತೀನಿ.
ಎಸ್. ಚುನಾವಣಾ ಆಯೋಗ ಭೇಟಿ ಮಾಡಿರ ಸರ್ ಯಾವ ಅಧಿಕಾರಿಗಳು?
ಇಲ್ಲ, ಚುನಾವಣೆ ಆಯೋಗ ನಾನು ಭೇಟಿ ಮಾಡಿಲ್ಲ.
ಎಸ್ ಸರ್, ಎಸ್. ಮುಂದೆ ನೆಕ್ಸ್ಟ್ ಏನ್ ಸರ್?
ಮಾಡಿದ್ದೆ, ಅವಾಗ ಭೇಟಿ ಮಾಡಿದ್ದೆ.
ಹಾ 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 ಮುಂದೆ
ಆಮೇಲೆ COD ತನಿಖೆ ನಡೀತಾ ಇರ್ಬೇಕಾದ್ರೂ ಹತ್ತಾರು ಸಲ ಹೋಗಿ ನಾನು ಭೇಟಿ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅವರು ಅಸಹಾಯಕತೆ ವ್ಯಕ್ತಪಡಿಸಿದ್ರು. ನಮಗೆ ಬೇಕಾದಂತ ಡಾಟಾನೇ ಚುನಾವಣೆ ಆಯೋಗದಿಂದ ಸಿಗ್ತಾ ಇಲ್ಲ ಅನ್ನೋ ಮಾತನ್ನು ಹೇಳಿದ್ರು ಅವರು.
ಅಂದ್ರೆ ಡಾಟಾ ಸಿಗಲ್ಲ ಅಂದ್ರೆ ಏನ್ ಸರ್ ಅದು? ಒಂದು ಎಲ್ಲವೂ ಟ್ರಾನ್ಸ್ಪರೆನ್ಸಿ ಇರ್ಬೇಕು, ಕಾಯ್ಕೊಳ್ಬೇಕಾದಂತ
IP data ಅಂತ ಏನೋ ಇರ್ತದೆ.
ಹೌದು,
ಅದು ಕೊಡ್ತಾ ಇಲ್ಲ. ಯಾರು ಮಾಡಿದ್ರು, ಎಲ್ಲಿಂದ ಬಂತು ಫೋನು, ಜನರೇಟ್ ಎಲ್ಲಿಂದ ಆಯ್ತು, ಯಾವ ಮೊಬೈಲ್ ನಿಂದ ಆಯ್ತು, ಇದೆಲ್ಲ ತನಿಖೆ ಆಗ್ಬೇಕಾಗಿದ್ರೆ ಚುನಾವಣಾ ಆಯೋಗ ಸಹಕಾರ ನೀಡಬೇಕು. ಸಹಕಾರ ನೀಡ್ತಾ ಇಲ್ಲ.
ಈಗ ಸಹಕಾರ ನೀಡದ ವ್ಯಕ್ತಿಗಳ ವಿರುದ್ಧ ತನಿಖೆ ಆಗ್ಬೇಕು, ಅವ್ರ ಕಾನೂನು, ಅವ್ರ ಪ್ರಕಾರ ಅವ್ರ ಮೇಲೆ ಕಾನೂನು ಕ್ರಮ ಆಗ್ಬೇಕು. ಮತ್ತೆ ಇದು ರಾಷ್ಟ್ರ ಮಟ್ಟದಲ್ಲಿ ಇದ್ರ ಬಗ್ಗೆ ದೊಡ್ಡ ಮಟ್ಟದ ಬೆಳಕು ಚೆಲ್ಲಬೇಕು ಸರ್.
ಅದೇ ಚುನಾವಣೆ ನಮ್ಮ ಪಕ್ಷ ಏನ್ ಮಾಡ್ತಾನೋ ಕಾದ್ ನೋಡು.
ತಾವು ತಮ್ಮ ಒಂದು ನಡೆ ಏನಾಗಿರುತ್ತೆ ಸರ್ ವೈಯಕ್ತಿಕವಾಗಿ?
ನಾನು ವೈಯಕ್ತಿಕವಾಗಿ ಹೇಳೋದಾಗಿದ್ರೆ ಕೋರ್ಟಿಗೆ ಹೋಗಿ ಚುನಾವಣಾಧಿಕಾರಿಗೆ ನಿರ್ದೇಶನ ತಗೊಂಡು ಅವ್ರಿಗೆ ಬೇಕಾದಂತಹ ಮಟೀರಿಯಲ್ ಅನ್ನ ಕಳಿಸ್ಬೇಕು. ಕಳಿಸಿದ್ರೆ ಮಾತ್ರ ತನಿಖೆ ನಡೀತದೆ, ತನಿಖೆಗೆ ಒಂದು ರಿಸಲ್ಟ್ ಬರ್ತದೆ.
Yes sir, yes sir. Sir, ಅಂತಿಮವಾಗಿ ಈಗ ಮಹದೇವಪುರ ಸಂಬಂಧಪಟ್ಟಂಗೆ ಅದು ಅಲ್ಲಿ ರಾಹುಲ್ ಗಾಂಧಿ ಅವರು ಕೊಟ್ಟಂತಹ ಹೇಳಿಕೆ ಮತ್ತು ಅದಕ್ಕೆ ಒಂದು ಕ್ರಿಮಿನಲ್ ಮೊಕದ್ದಮೆನ ದಾಖಲಿಸಿ ಅಂತೇಳಿ ಸ್ವತಃ ರಾಹುಲ್ ಗಾಂಧಿ ಬೆಂಗಳೂರಲ್ಲಿ ಬಂದು ಹೇಳಿದ್ರು. ಆದ್ರೆ ಇನ್ನೂ ಕೂಡ ಸರ್ಕಾರ ತಮ್ಮ ಪ್ರಕರಣ ಆಗ್ಲಿ ಅಥವಾ ಮಹದೇವಪುರ ಪ್ರಕರಣ ಆಗ್ಲಿ ಕ್ರಿಮಿನಲ್ ಕೇಸನ್ನ ದಾಖಲಿಸೋದಕ್ಕೆ ಮುಂದಾಗ್ತಿಲ್ಲ, ಯಾಕೆ ಸರ್?
ನನಗೆ ಗೊತ್ತಿಲ್ಲ ಅದೆಲ್ಲ.
Yes yes, okay, thank you sir, thank you, ನಮಸ್ತೆ, ಮಾತಾಡಿದ ಧನ್ಯವಾದ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.